Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ಡೈಲಿ ಕಂಟಿನ್ಯೂಸ್ ಆಗಿ ವಿಡಿಯೋ ಇರುತ್ತೆ. ನಮ್ಮ ಡೋರಾ ಬರ್ತಡೇ ಬೇರೆ ಬರ್ತಾ ಇದೆ, ಇನ್ನೊಂದು 10 ಡೇಸ್ ಇದೆಯೇನೋ, ಹಾಗೆ ವಿಶ್ ಮಾಡಬೇಡಿ ಮುಂಚೆಲೆ ಅಂತ ಹೇಳ್ತೀನಿ. ಡೋರಾ ಮತ್ತು ಯಶಿಕಾ ಇಬ್ಬರು ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರೋ ಟೈಮಲ್ಲಿ ಇಂಥದ್ದೆಲ್ಲ ಇಂಪಾರ್ಟೆಂಟ್ ಏನಾದ್ರು ವಿಷಯ ಮಾತಾಡಬೇಕು ಅಂತಂದರೆ ಸೈಲೆಂಟಾಗಿರಬೇಕು ಅಲ್ವಾ? ಹಾಗಾಗಿ ಸ್ವಲ್ಪ ಇವರಿಬ್ಬರು ಮಲಗಿರೋ ಟೈಮಲ್ಲಿ ನಾನು ಈ ರೀತಿಯಾಗಿ ವಿಡಿಯೋ ಮಾಡಬೇಕಾಗುತ್ತೆ. ನೋಡಿ, ಯಶಿಕಾ ಕೈಯಲ್ಲಿ ಆಡಿಸ್ತಾ ಇದ್ದಾಳೆ. ಓಕೆ, ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಕೊನೆವರೆಗೂ ವಿಡಿಯೋ ನೋಡ್ದಿರೋ ಪರವಾಗಿಲ್ಲ, ನಾನು ಇದೇನು ಹೇಳ್ತೀನಿ ಅದನ್ನು ಅರ್ಥ ಮಾಡ್ಕೊಂಡು ನೀವು ಅರ್ಥ ಮಾಡ್ಕೊಂಡು ಸ್ವಲ್ಪ ನೀವು ಸಹಿತ ಮನೇಲಿ ದುಡ್ಕೊಳ್ಬೋದು. ಇಲ್ಲ ಅಂತಂದರೆ ಮನೆಯಲ್ಲೇ ಕುತ್ಕೊಂಡು ಅರ್ನಿಂಗ್ಸನ್ನು ಚೆನ್ನಾಗಿ ನಿಮ್ಮ ಮನೆಗೆ ಸ್ವಲ್ಪನಾದ್ರು ಖರ್ಚಿಗೆ ದುಡ್ಡನ್ನು ಅರ್ನಿಂಗ್ಸ್ ಮಾಡ್ಕೋಬೋದು. ಈ ಟೈಮಲ್ಲಿ ಇತ್ತೀಚೆಗೆ ಎಷ್ಟೊಂದು ಜನ ಹೆಣ್ಮಕ್ಳು ಮನೆಯಲ್ಲೇ ಕುತ್ಕೊಂಡು ದುಡಿತಾ ಇದ್ದಾರೆ ಅಂತಂದರೆ ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ. ಗಂಡು ಮಕ್ಳಿಗಿನ್ನ ಹೆಣ್ಮಕ್ಳು ಜಾಸ್ತಿ ಕುತ್ಕೊಂಡು ಮನೇಲಿ ಮಕ್ಕಳು ಎಲ್ಲ ನೋಡ್ಕೊಂಡು ಅವರು ಸಹಿತ ದುಡಿತಾ ಇದ್ದಾರೆ. ಅದು ಯಾವ ರೀತಿ ಏನು ಅಂತ ಹೇಳ್ತೀನಿ. ಯಾರು ಈ ಥರ ಕೆಲಸ ಮಾಡ್ತಾ ಇದ್ದೀವಿ, ಹೇಗೆ ಮಾಡ್ತಿದ್ದೀವಿ ಏನು ಅಂತ ಯಾರೂ ಹೇಳ್ತಾ ಇಲ್ಲ. ನಾನೇ ಕೇಳಿದ್ದೀನಿ ಸಾಕಷ್ಟು ಜನನ ಯಾವ ರೀತಿ ಏನು ಅಂತ ಕೇಳಿದ್ದೀನಿ ಫ್ರೆಂಡ್ಸ್. ಯಾರು ಅಷ್ಟು ಸುಲಭವಾಗಿ ಹೇಳ್ಕೊಳ್ಳೋದಿಲ್ಲ. ಯಾಕೆಂತಂದರೆ ಅವರು ಮುಂದುವರಿಬೇಕು ಅಲ್ವಾ, ಮತ್ತು ಅವ್ರಿಗೇನಾದ್ರು ಇದಾಗಿಬಿಟ್ರೆ ಅಂತ ಹೇಳೋದಿಲ್ಲ. ಅದು ನನಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ನನಗೆ ಖಂಡಿತ ಏನು ಗೊತ್ತು ಅದ್ರ ಮೇಲೆ ನಿಮಗೆ ಇನ್ಫಾರ್ಮೇಷನ್ನ ಕೆಲವಷ್ಟು ಇನ್ಫಾರ್ಮೇಷನ್ನ ಹೇಳ್ತಾ ಹೋಗ್ತೀನಿ. ಹೆಣ್ಮಕ್ಳು ಹಾಗೆ ಸುಮ್ಮನೆ ಕುತ್ಕೋಬೇಡಿ ಫ್ರೆಂಡ್ಸ್. ಆ ಮನೇಲಿ ಏನಾದ್ರು ಎಜುಕೇಟೆಡ್ ಮಾಡಿದ್ದೀರಾ ಅಂತ ಅಂದರೆ ಒಬ್ಬೊಬ್ಬರು ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಿರ್ತೀರಾ, ಜಾಸ್ತಿ ಮೊಬೈಲ್ ನೋಡ್ತಾ ಇರ್ತೀರಾ. ದಯವಿಟ್ಟು ಮೊಬೈಲ್ ನೋಡೋದಕ್ಕೆ ಹೋಗ್ಬೇಡಿ. ಮೊಬೈಲ್ ನೋಡಿದರೆ ಏನೂ ಬರೋದಿಲ್ಲ. ನಾನು ಹಾಗೆ ಕಾಲೇಜೆಲ್ಲ ಮುಗ್ದಿದ್ದಾಯಿತು, ಕಂಪ್ಯೂಟರ್ ಕ್ಲಾಸೆಲ್ಲ ಮುಗ್ದಿದ್ದಾಯಿತು, ಬರೀ ಕರೆನ್ಸಿ ಹಾಕಿಸ್ಕೊಂಡು ಮೊಬೈಲ್ ನೋಡ್ತಾ ಇದ್ದೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಆಮೇಲೆ ಊಟ ಮಾಡೋದು, ಮಲ್ಕೊಳ್ಳೋದು, ಅದೇ ರೀತಿ ಮಾಡ್ತಾ ಇದ್ದೆ. ದಯವಿಟ್ಟು ಇವಾಗಂತೂ ಮಾಡೋದಕ್ಕೆ ಹೋಗ್ಬೇಡಿ. ಈಗಿನ ಜನ್ರೇಷನ್ ಎಷ್ಟು ಮುಂದುವರೆದಿದೆ ಅಂತ ಅಂದರೆ ತುಂಬ ಅಂದರೆ ತುಂಬ ಮುಂದುವರೆದಿದೆ. ನೀವು ಆಫೀಸ್ಗೆ ಹೋಗಿ ಕೆಲಸ ಮಾಡಬೇಕು ಅಂತ ಏನಿಲ್ಲ, ಔಟ್ಸೈಡ್ ಹೋಗಿ ಕೆಲಸ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಆ ಮನೇಲೇ ಕೂತ್ಕೊಂಡು ಎಷ್ಟೊಂದು ಜನ ಜಾಸ್ತಿ ಅರ್ನಿಂಗ್ಸ್ ಮಾಡೋರಿದ್ದಾರೆ ಗೊತ್ತಾ? ಮಿನಿಮಮ್ 10,000, 20,000 ಆ ರೀತಿಯಾಗಿ ಅರ್ನಿಂಗ್ಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನು ಸೀಕ್ರೆಟನ್ನು ಯಾರು ನೀವು ಎಷ್ಟೇ ಕೇಳಿದರೂ ಸಹಿತ ರಿವೀಲ್ ಮಾಡೋದಿಲ್ಲ. ನಾನು ಕೇಳಿದ್ದೀನಿ ಯಾವ ರೀತಿಯಾಗಿ ಅರ್ನಿಂಗ್ಸ್ ಮಾಡ್ತೀರಾ, ನಮಗೂ ಹೆಲ್ಪ್ಫುಲ್ ಮಾಡಿ ಅಂತ, ಯಾರೂ ಹೇಳೋದಿಲ್ಲ. ಸ್ವಲ್ಪ ಡೋರಾ ಎದೊಳ್ತಾ ಇದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನಾ ಸ್ಟಾರ್ಟಿಂಗ್ ಬಂದು ಯಾವ ರೀತಿಯಾಗಿ ನೀವು ಅರ್ನಿಂಗ್ಸ್ ಮಾಡ್ಕೋಬೋದು ಅಂತ ನನಗೇನು ಗೊತ್ತು ಅಷ್ಟು ಕೆಲವೊಂದು ಟಿಪ್ಸನ್ನು ಕೊಡ್ತಾ ಬರ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದೆ ಅಂತ ಅಂದರೆ ಎಷ್ಟೊಂದು ಪ್ಲಾಟ್ಫಾರ್ಮ್ ಇದ್ದಾವೆ ಫ್ರೆಂಡ್ಸ್. ನೀವು ಪ್ರಮೋಷನ್ ಮಾಡ್ಬೋದು. ಪ್ರಮೋಷನ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಈಗ ಯಾರು ಒಂದು ಮೇಕಪ್ ಏನಾದ್ರು ಕೋರ್ಸ್ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಮಾತುಕತೆ ಮಾಡ್ಕೊಂಡು ಏನಾದ್ರು ಒಂದು ಜಾಬನ್ನು, ಚಿಕ್ಕದಾಗಿ ಜಾಬನ್ನು ಪಡ್ಕೊಳ್ಬೋದು. ಇಲ್ಲ ಕಾಲ್ ಅಟೆಂಡ್ ಮಾಡೋದು, ಇಲ್ಲ ಬೇರೆಯವ್ರು ಜಾಯಿನ್ ಆಗ್ತಾರೆ ಅಲ್ವಾ, ಅವ್ರದ್ದು ಕಾಲ್ ಅಟೆಂಡ್ ಮಾಡಿ ಫುಲ್ಲು ಡೀಟೇಲ್ಸ್ ಕೊಡ್ತಾರೆ. ನೀವು ಆ ರೀತಿ ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆಗೆ ಮಾಡ್ಬೋದು. ಯಾರ್ಯಾರೆಲ್ಲ ಕಾಲ್ ಮಾಡ್ತಾರೆ ಅವ್ರಿಗೆ ಅವ್ರ ಜೊತೆ ಒಂದು 5 to 10 minutes ಅಷ್ಟು ನೀವು ಏನು ಮೇಕಪ್ದು ಇದಿದೆ ಅದೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟರೆ ಏನಾದ್ರು ಇದೇ ರೀತಿಯಾಗಿ ನೀವು ಹುಡುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಯಾವುದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ ಬೇಕಾಗಿಲ್ಲ, ಯೂಟ್ಯೂಬ್ ಬೇಕಾಗಿಲ್ಲ. ಜಸ್ಟ್ ಒಂದು ಫೋನು ಮತ್ತು ಫೋನ್ಗೆ ರೀಚಾರ್ಜ್ ಮಾಡಿಸಿದ್ರೆ ಸಾಕಾಗುತ್ತೆ. ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ಪ್ರೊಫೆಷನಲ್ ಮೇಕಪ್ ಓನರ್ ಹತ್ರ ಮಾತಾಡ್ಬೋದು, ಇಲ್ಲ ಬೇರೆ ಬೇರೆ ಜಾಸ್ತಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರ ಹತ್ರ ಈ ಥರ ಮಾತಾಡ್ಕೊಂಡು. ಈಗ ಸ್ಪೋಕನ್ ನಂದೇ ಎಕ್ಸಾಂಪಲ್ ತೊಗೊಳ್ಳಿ. ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ನಾನು ಜಾಯ್ನ್ ಆಗಿ ನನಗೂ ಕೆಲಸ ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯ್ನ್ ಆಗಿದ್ದಾರೆ ಮತ್ತು ಅವ್ರಿಗೂ ಸಹಿತ ಕೆಲಸ ಕೊಟ್ಟಿದ್ದಾರೆ. ಚಂದನ ಮೇಡಮ್ ಅವರು ಇದು ಹೇಳಿಲ್ಲ, ಒಳ್ಳೆತನ ಅವ್ರದ್ದು. ನನ್ನ ಕಡೆಯಿಂದ ಒಂದು 4-5 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಆ ರೀತಿಯಾಗಿ ಚಂದನ ಮೇಡಮ್ ಅವ್ರಿಗೆ ತುಂಬ ಬ್ಯುಸಿ ಇರ್ತಾರೆ, ಕಾಲೆಲ್ಲ ಎತ್ತಿ ಅಟೆಂಡ್ ಮಾಡೋದಕ್ಕಾಗೋದಿಲ್ಲ, ಫುಲ್ಲು ಡೀಟೇಲೆಲ್ಲ ಕೊಡೋದಕ್ಕಾಗೋದಿಲ್ಲ. ಅಂಥವ್ರಿಗೆ ಚಂದನ ಮೇಡಮ್ ಏನು ಮಾಡ್ತಾರೆ ಅಂತಂದರೆ, ಒಬ್ರನ್ನ ಕೆಲ್ಸಕ್ಕೆ ತೊಗೊಂಡು ಈ ರೀತಿಯಾಗಿ ಕಾಲ್ ಅಟೆಂಡ್ ಮಾಡಿ ಫುಲ್ಲು ಇನ್ಫಾರ್ಮೇಷನ್ ಕೊಟ್ಟು ಅವ್ರನ್ನ ಜಾಯಿನ್ ಮಾಡಿಸ್ಕೊಳ್ಳೋದು ಅಷ್ಟೇ ಕೆಲಸ ಇರುತ್ತೆ. ಜಸ್ಟು ಇನ್ಫಾರ್ಮೇಷನ್ ಕೊಟ್ಟರೆ ಸಾಕಾಗುತ್ತೆ. ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆ ಅದೇನು ದೊಡ್ಡ ಕೆಲಸ ಅಲ್ವೇ ಅಲ್ಲ ಫ್ರೆಂಡ್ಸ್. ಓದೋಕೆ ಬರ್ದಿದ್ದರು ಮಾಡ್ಬೋದು, ಚೆನ್ನಾಗಿ ಮಾತಾಡಿದರೆ ಸಾಕಾಗುತ್ತೆ. ಮಾಮೂಲಿ ಮನೇಲಿ ಹೇಗೆ ಮಾತಾಡ್ತೀವಿ ನೋಡಿ, ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ತಿಳ್ಕೊಂಡು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದರೆ ಸಾಕು. ಆರಾಮ್ಸೆಗೆ ಮಂತ್ಲಿ ರೇಷನ್ಗೆ ಆಗೋಷ್ಟು ನೀವು ದುಡ್ಡನ್ನು ದುಡಿಬೋದು. ಆ ರೀತಿಯಾಗಿ ನೀವು ಚೆನ್ನಾಗಿ ಕೇಳ್ಕೋಬೇಕಾಗುತ್ತೆ. ನಮಗೆ ತಾನಾಗಿ ತಾನೇ ಲಕ್ಷ್ಮಿ ಒಲಿಯೋದಿಲ್ಲ, ನಾವು ಕಷ್ಟಪಟ್ಟರೆ ಲಕ್ಷ್ಮಿ ಒಲಿತಾಳೆ ಅಂತಾರೆ ನೋಡಿ. ಹಾಗಾಗಿ ನಾವು ಕೆಲಸನ ಹುಡುಕೊಂಡು ಹೋಗಬೇಕಾಗುತ್ತೆ. ಈಗ ಮನೇಲಿ ಕೂತ್ಕೊಂಡಿದ್ದೀರಾ, ಏನಾದ್ರು ಪ್ರೆಗ್ನೆನ್ಸಿ ಆಗಿದ್ದೀರಾ, ಇಲ್ಲ ಅಂತಂದರೆ ಡೆಲಿವರಿ ಆಗಿದೆ, ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಅಂತನ್ನೋರು ಈ ಥರ ಪ್ಲಾಟ್ಫಾರ್ಮಲ್ಲಿ ನೀವು ಮಾಡ್ಬೋದು. ಮತ್ತು ಗೇಮಿಂಗ್ಸ್ ಅದೇ, ಅದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ, ಇದಂತೂ ಸಜೆಸ್ಟ್ ಮಾಡೋದಿಲ್ಲ ನಾನು. ಅದ್ರ ಬಗ್ಗೆ ನನಗೆ ಆ್ಯಪೇ ಇಲ್ಲ, ನನ್ನ ಹತ್ರ ಒಂದು ಆ್ಯಪು ಸಹಿತ ಇಲ್ಲ. ನನ್ನ ಹಸ್ಬೆಂಡ್ ಹತ್ರ ಇದೆ. ನನ್ನ ಹಸ್ಬೆಂಡ್ ಹತ್ರ ಇದೆ ಅಂತಂದರೆ ಮಾಮೂಲಿ ಅವ್ರ ಪಾಡಿಗೆ ಅವ್ರು ಏನೇನೋ ಆಟ ಆಡ್ಕೊಳ್ತಿರ್ತಾರೆ, ಕ್ಯಾಂಡಿ ಆ ಥರದ್ದೆಲ್ಲ ಆಟ ಆಡ್ಕೊಳ್ತಿರ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ, ಸಾಕಷ್ಟು ಜನ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದಾರೆ ಫ್ರೆಂಡ್ಸ್. ನನಗೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ, ಗೊತ್ತಿದ್ದರೆ ಖಂಡಿತ ನಿಮಗೆ ಹೇಳ್ಕೊತಿದ್ದೆ. ಅದರಿಂದ ಏನಿಲ್ಲ ಫ್ರೆಂಡ್ಸ್, ಯಾರೂ ಹೇಳ್ಕೊತಾ ಇಲ್ಲ. ಪಾಪ ಒಂದು 4-5 ಜನಕ್ಕೆ ಎಲ್ಪ್ ಆಗುತ್ತೆ ಅಂತ ಅಂದರೆ ಅವ್ರಿಗೆ ಹೇಳ್ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ನಮಗೆ ಎಷ್ಟು ಗ್ರೋ ಅಪ್ ಆಗುತ್ತೋ ಅಷ್ಟು ಹಾಗೇ ಆಗುತ್ತೆ. ನಮ್ಗೆ ಕಷ್ಟಪಟ್ಟಿದ್ದಕ್ಕೆ ಒಂದೊಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆದರೆ ಬೇರೆಯವ್ರಿಗೆ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಯಾರೂ ಹೇಳ್ತಾ ಇಲ್ಲ ಈ ಒಂದು ಸೀಕ್ರೆಟನ್ನು. ಯಾವ ರೀತಿಯಾಗಿ ಏನು ಅಂತ ನನಗೆ ಎಷ್ಟು ಗೊತ್ತು ಅದರಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಿಮ್ಗೆ ಯಾರಾದ್ರು ಗೊತ್ತಿದ್ರೆ ನೀವು ಕೇಳಿ ತಿಳ್ಕೊಬೋದು. ಏನಪ್ಪ ಅಂತಂದರೆ, ನಿಮಗೆ ಇನ್ಸ್ಟಾಗ್ರಾಮು ಯೂಟ್ಯೂಬು ಎರಡರಲ್ಲಿ ಒಂದಿದ್ದರೆ ಸಾಕಾಗುತ್ತೆ. ಯೂಟ್ಯೂಬಲ್ಲಿ 500 ಸಬ್ಸ್ಕ್ರೈಬರ್ಸ್ ಇರಬೇಕು, ಮತ್ತು ಇನ್ಸ್ಟಾಗ್ರಾಮಲ್ಲಿ 2000 ಫಾಲೋವರ್ಸ್ ಇದ್ದರೆ ಸಾಕು. ನೀವು ಮೀಶೋಯಿಂದ ಲಕ್ಷಾಂತರ ರೂಪಾಯಿ ಅರ್ನಿಂಗ್ಸನ್ನು ಮಾಡ್ಬೋದು ಫ್ರೆಂಡ್ಸ್. ಎಷ್ಟೊಂದು ಜನ ನಮ್ಮ ಕನ್ನಡದವರೇ ಎಷ್ಟೊಂದು ಜನ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ, ಸ್ಟಾರ್ಟಿಂಗೇ ಒಂದು 8,000, 9,000, 10, 20,000 ಆ ರೀತಿಯಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯಾಗಿ ಏನು ಅಂತ ಗೊತ್ತಿಲ್ಲ. ಅಫಿಲೇಟಿಂಗ್ ಮಾರ್ಕೆಟಿಂಗ್ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಯಾರು ಕೇಳಿದ್ರು ಹೇಳ್ತಾ ಇಲ್ಲ ಸದ್ಯಕ್ಕೆ, ಯಾರೂ ಹೇಳೋದು ಬೇಡ.
ನನ್ನಲ್ಲಿ ಏನು ಟ್ಯಾಲೆಂಟ್ ಇದೆ ಅದು ನಾನು ಮಾಡಿಕೊಂಡ್ರೆ ಸಾಕಾಗುತ್ತೆ, ಓಕೆನಾ? ಅಫಿಲೇಟಿಂಗ್ ಮಾರ್ಕೆಟಿಂಗ್ ಅಂತ ಬರುತ್ತೆ. ಮತ್ತು ಮೀಶೋಯಿಂದ ವಿಶ್ ಲಿಂಕ್ ಅಂತ ಆ್ಯಪ್ ಅಂತ ಇದೆ, ಅದರಿಂದಲೂ ನೀವು ಅರ್ನಿಂಗ್ಸನ್ನು ಮಾಡ್ಕೋಬೋದು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ. ಮೀಶೋಯಿಂದ ಒಂದು ಫಸ್ಟಿಗೆ ವಿಶ್ ಲಿಂಕನ್ನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ನೀವು ಮೀಶೋಯಿಂದ ಒಂದು ಪ್ರಾಡಕ್ಟನ್ನು ತೊಗೊಂಡು ವೀಡಿಯೋ ಮಾಡ್ತಾ ಇದ್ದೀರಾ, ಇಲ್ಲ 2000 ಫಾಲೋವರ್ಸ್ ಇದ್ದಾರೆ ಅಂತಂದರೆ 2000 ಫಾಲೋವರ್ಸ್ ಮಾಡ್ಕೊಳ್ಳಿ, ಕಷ್ಟಪಟ್ಟು ಏನಾದರೂ ಒಂದು ಮಾಡ್ಕೊಳ್ಳಿ. ಫಾಲೋವರ್ಸ್ ಇಲ್ಲಾಂದರೂ ಪರವಾಗಿಲ್ಲ, ಫ್ರೀಯಾಗಿ ಮಾಡ್ತಾ ಹೋಗಿ. ಆಮೇಲೆ ಫಾಲೋವರ್ಸ್ ಎಷ್ಟು ಬೇಗ ಗ್ರೋ ಅಪ್ ಆಗ್ತಾರೆ ಅಂತಂದರೆ ಅದರಲ್ಲಿ ತುಂಬ ಜನ ಗ್ರೋ ಅಪ್ ಆಗ್ತಾ ಹೋಗ್ತಾರೆ. ನಾನು ನೋಡಿದ್ದೀನಿ, ಎಷ್ಟೊಂದು ಜನ ನೋಡಿದ್ದೀನಿ. ಆದರೆ ನನಗೆ ಇದ್ರ ಬಗ್ಗೆ ಅಷ್ಟಾಗೇನು ಗೊತ್ತಿಲ್ಲ ಫ್ರೆಂಡ್ಸ್. ಜಾಸ್ತಿ ಜನ ಈ ಒಂದು ಪ್ಲಾಟ್ಫಾರ್ಮಲ್ಲಿ ದುಡಿತಾ ಇರೋದ್ರಿಂದ ನಿಮಗೆ ಏನಾದರೂ ಸರ್ಚ್ ಮಾಡಿ ನೋಡಿ, ನಿಮಗೂ ಸಹಿತ ಗೊತ್ತಾಗ್ಬೋದು. ವಿಶ್ ಲಿಂಕನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಿಂದ ನೀವು ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ ವಿಡಿಯೋ ಮೂಲಕ ಹೇಳಿ ಇದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ಲಿಂಕ್ ಅಂತ ಕಮೆಂಟ್ ಹಾಕಿ ಅಂತ ಹೇಳ್ತಾರೆ ನೋಡಿ. ಇದರಿಂದಲೇ ಅವರು ಎಷ್ಟೊಂದು ಜನ ಪ್ರಾಫಿಟ್ ತಗೊಳ್ತಾರೆ. ಲಿಂಕ್ ಅಂತ ಕಮೆಂಟ್ ಹಾಕಿ ನಿಮಗೆ ಆ ವಿಡಿಯೋ ಮೂಲಕ ಒಂದು ಪ್ರಾಡಕ್ಟು ಪರ್ಚೇಸ್ ಆಯಿತು ಅಂತಂದರೆ, ನಿಮ್ಮ ಕಡೆಯಿಂದ ಅವರು ಪ್ರಾಡಕ್ಟ್ ತೊಗೊಳ್ತಾ ಇದ್ದಾರೆ ಅಂತಂದರೆ ನಿಮಗೆ ಅದ್ರ ಮೇಲೆ ಇಷ್ಟು ಪರ್ಸೆಂಟ್ ಅಂತ ಕೊಡ್ತಾರೆ. ಈಗ 300 ರುಪೀಸ್ ಒಂದು ಪ್ರಾಡಕ್ಟ್ ಅಂತ ಇರುತ್ತೆ, ಅದರಲ್ಲಿ ನಿಮಗೆ 30 ರುಪೀಸ್ 40 ರುಪೀಸ್ ಆ ರೀತಿಯಾಗಿ ಬರುತ್ತೆ ಇನ್ಕಮ್ಮು. ಜಸ್ಟ್ ಒಂದು 50 ಮೆಂಬರ್ಸ್ ತೊಗೊಂಡ್ರೆ ಸಾಕು, ನಿಮಗೆ ಎಷ್ಟೊಂದು ಇನ್ಕಮ್ ಆಗುತ್ತೆ ನೋಡಿ. 50 ಮೆಂಬರ್ಸ್ ತೊಗೊಂಡ್ರೆ 5 3 15, 15 ಅಂದರೆ 1,500 ಬರ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್. ನೀವೇ ಕೌಂಟ್ ಮಾಡಿ ನೋಡಿ. 10ಕ್ಕೆ 300 ರೂಪಾಯಿ ಆಗುತ್ತೆ. ಇನ್ನು ಮೂರೊಂದು ಮೂರು, ಮೂರೇಳು ಆರು, ಮೂರು ಮೂರು ಮೂರ್ನಾಲ್ಕು, 1,500 ಬರುತ್ತೆ ಫ್ರೆಂಡ್ಸ್. 1,500 ಆರಾಮ್ಸೆಗೆ ನೀವು ಮನೇಲಿ ಕುತ್ಕೊಂಡು ದಿನಕ್ಕೆ ತೊಗೊಳ್ಬೋದು. ಅದು ಯಾವ ರೀತಿಯಾಗಿ ಏನು ಅಂತ ಫುಲ್ಲು ಡೀಟೇಲಾಗಿ ಗೊತ್ತಿಲ್ಲ, ನೀವು ಕೇಳಿ ತಿಳ್ಕೊಳ್ಳಿ ನೋಡೋಣ, ಯಾರಾದರೂ ಹೇಳ್ತಾರೆ ಇಲ್ಲ ಯೂಟ್ಯೂಬ್ ಚಾನಲಲ್ಲಿ ಟೆಕ್ ಚಾನಲ್ ಅವ್ರನ್ನ ಕೇಳಿ ತಿಳ್ಕೊಳ್ಳಿ. ಈ ಥರ ಒಂದು ಪ್ಲಾಟ್ಫಾರ್ಮ್ ಇರುತ್ತೆ ಫ್ರೆಂಡ್ಸ್, ನೋಡಿ. ಮತ್ತು ಇನ್ನೂ ಒಂದಿದೆ, ಇನ್ನೂ ಅಫಿಲೇಟಿವ್ ಮಾರ್ಕೆಟಿಂಗ್ ಆ ರೀತಿಯಾಗೇ ಇದೆ ಫ್ರೆಂಡ್ಸ್. ಬೇರೆ ಬೇರೆ ಥರ ಪ್ಲಾಟ್ಫಾರ್ಮ್ ಎಲ್ಲ ಇದೆ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮನೇಲಿ ಕುತ್ಕೊಂಡು ಬೇಜಾರು ಮಾಡ್ಕೊಂಡು ಅಳೋದಕ್ಕೆ ಹೋಗಬೇಡಿ. ಎಷ್ಟೊಂದು ಜನ ನನಗೆ ಆದಷ್ಟು ಕಮೆಂಟ್ ಮೂಲಕ ಬಂದು ಹೇಳಿದ್ದಾರೆ, ಹೊರಗಡೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಮನೇಲಿ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನನಗೆ ತುಂಬ ಟೆನ್ಷನ್ ಆಗ್ತಾಯಿದೆ ಸಿಸ್ಟರ್, ಯಾವ್ದಾದ್ರು ಒಂದು ಕೆಲಸ ಕೊಡಿ ಅಂತ ಹೇಳ್ತಾ ಇದ್ರಿ. ನೀವಾಗ ನೀವೇ ಹುಡ್ಕೊಂಡೋಗಿ ಕಷ್ಟಪಡಿ. ಸೋಷಿಯಲ್ ಮೀಡಿಯಾನೇ ತುಂಬ ಗ್ರೋ ಅಪ್ ಆಗ್ತಾಯಿದೆ. ಜಾಸ್ತಿ ಜನ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಎಷ್ಟೊಂದು ಜನ ಸೋಷಿಯಲ್ ಮೀಡ್ಯಾದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಸಹಿತ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇಲ್ಲ, ಕೆಲ್ಸಕ್ಕೆ ಹೋಗಿ ಬಂದು ಸಹಿತ ಮಾಡ್ಬೋದು. ಹೊರಗಡೆ ಹೋಗೋದಕ್ಕೆ ಇಷ್ಟ ಇದ್ದರೆ ಖಂಡಿತ ಹೊರಗಡೆ ಸಾಕಷ್ಟು ಕೆಲಸಗಳಿದೆ, ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೇಳ್ತಾ ಇರೋದು ಬಂದು ಮನೇಲೇ ಮಕ್ಕಳಿದ್ದಾರೆ, ಪ್ರೆಗ್ನೆನ್ಸಿ ಇದ್ದೀರಾ, ಹೊರಗಡೆ ಹೋಗೋದಕ್ಕೆ ಆಗ್ತಾಯಿಲ್ಲ ಅಂತ ಅನ್ನೋರು ಈ ಒಂದು ಪ್ಲಾಟ್ಫಾರ್ಮಲ್ಲಿ ಕೆಲಸ ಮಾಡ್ಬೋದು. ಮುಂದೆ ಬನ್ನಿ ಫ್ರೆಂಡ್ಸ್, ಎಲ್ಲದರಲ್ಲೂ ಮುಂದೆ ಬನ್ನಿ, ಚೆನ್ನಾಗಿ ಓದಿ. ಮೇಯ್ನ್ ಬಂದುಬಿಟ್ಟು ಎಜುಕೇಷನ್ ಮಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಎಜುಕೇಷನ್ ಮಾಡ್ತಾಯಿದ್ದರೆ ಎಜುಕೇಷನ್ ಮಾಡ್ಕೊಂಡು ಈ ಥರದ್ದು ಸಹಿತ ಮಾಡ್ಬೋದು, ಓಕೆನಾ? ಇಷ್ಟು ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ, ಯಾರೂ ಇದೆಲ್ಲ ಹೇಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ವಿಶ್ ಲಿಂಕ್ ಬಗ್ಗೆ ಫುಲ್ಲು ಡೀಟೇಲ್ ಗೊತ್ತಿದೆ, ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ನಾನು ವಿಡಿಯೋ ಮಾಡ್ತಿಲ್ಲ, ಓಕೆನಾ? ಮುಂದೆ ಇನ್ನೂ ಒಂದೊಳ್ಳೆ ವಿಡಿಯೋ ಬರುತ್ತೆ ನಿಮಗಾಗಿ, ವೆಯ್ಟ್ ಮಾಡ್ತಾಯಿರಿ. ಡೋರಾ ಬರ್ತಡೇ ಅಷ್ಟೊತ್ತಿಗೆ ಒಂದೊಳ್ಳೆ ವಿಡಿಯೋ ಬರುತ್ತೆ, ನನ್ನ ಕನಸು ನನಸು ಅಂತಲೇ ಹೇಳ್ಬೋದು ಅದೆಲ್ಲ, ಓಕೆನಾ? ಇನ್ನು ಮುಂದೆ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಗೆ ಇಷ್ಟ ಆಗೋ ಥರ. 2 ದಿನ ವಿಡಿಯೋ ಮಾಡಿರಲಿಲ್ಲ. ಇದು ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗೆ ಆಗಲಿ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ನನ್ನ ಕಡೆಯಿಂದ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ನಾನು ಮಾತಾಡಿದ್ದು ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಡೋರ ಎದ್ದೊಳ್ತಾಳೆ, ಅವಳು ಎದ್ದಿದ ತಕ್ಷಣ ಟಿಫನ್ ಎಲ್ಲ ತಿನ್ನಿಸ್ಬೇಕಾಗುತ್ತೆ. ಹೋಗಿ ನೋಡ್ಕೊಂಬನ್ನಿ ಮುಂದೆ ಏನಾಗುತ್ತೆ ಅಂತ. ನೋಡಿರಲ್ಲ ಫ್ರೆಂಡ್ಸ್, ಇದೇ ರೀತಿ ನೀವು ಅಷ್ಟೇ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಮನೇಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಹೋಗ್ಬಿಡಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಸಾಕಷ್ಟು ಕೆಲಸ ಸಿಗ್ತವೆ. ಆದರೆ ದುಡ್ಡು ಕೊಟ್ಟು ಕೆಲಸ ಸಿಗೋದು ಅಂದರೆ ಅದು ಖಂಡಿತ ಮಾಡೋದಕ್ಕೆ ಹೋಗ್ಬಿಡಿ. ಅದು ಸುಮ್ಮನೆ ಮೋಸ ಮಾಡ್ತಾರೆ, ದುಡ್ಡು ಇಸ್ಕೊಂಡು ಮೋಸ ಖಂಡಿತ 100ಕ್ಕೆ 100% ಮಾಡೇ ಮಾಡ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಏನು ಗೊತ್ತಿಲ್ಲ, ಫುಲ್ಲು ಟ್ರಸ್ಟೆಡ್ ಇದ್ದರೆ ಮಾತ್ರ ಮಾಡಿ. ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಫ್ರೀಯಾಗೆ ನೀವೇ ಒಂದು ತಾನಾಗಿ ತಾನೇ ದುಡಿಬೇಕು, ನೀವು ಕಷ್ಟಪಟ್ಟಿದ್ದಕ್ಕೆ ಒಂದೊಳ್ಳೆ ಪ್ರತಿಫಲ ಸಿಗಬೇಕು ಅಂತಂದರೆ ನಾನು ಏನು ಹೇಳಿದೆ ನೋಡಿ, ಅದು ಆ ರೀತಿಯಾಗಿ ಆ ಬೇಸಿಕ್ ಮೇಲೆ ನೀವು ಮಾಡ್ತಾ ಹೋಗ್ಬೋದು. ಆಲ್ಮೋಸ್ಟ್ ಜಾಸ್ತಿ ಜನ ಈಗ ಇನ್ಸ್ಟಾಗ್ರಾಮು ಡೈಲಿ ಒಂದೊಂದು ವಿಡಿಯೋ ಹಾಕಿದರೆ ಸಾಕು, ಫಾಲೋವರ್ಸ್ ಬೇಗ ಆಟೋಮೆಟಿಕ್ಕಾಗಿ ಬಂದುಬಿಡ್ತಾರೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಅದೇ ನಾನು ಯಾರ್ದಾದ್ರು ಒಂದು ಜಾಸ್ತಿ ಈ ರೀತಿಯಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರದ್ದು ಕಾಲ್ ಜಾಸ್ತಿ ಬರ್ತಾ ಇದೆ ಅಂತಂದರೆ ಅವ್ರದ್ದು ಅಟೆಂಡ್ ಮಾಡೋ ಥರ, ಇಲ್ಲ ಅದರಲ್ಲಿ ಏನಾದ್ರು ಒಂದು ಕೆಲಸ ಕೊಡೋ ಥರ ನೀವು ಕೇಳಿಕೊಂಡ್ರೆ ನಿಮಗೆ ಖಂಡಿತ ಕೊಟ್ಟೇ ಕೊಡ್ತಾರೆ. ಅವ್ರಿಗೆ ಇಷ್ಟ ಆಯಿತು ಅಂದರೆ ಖಂಡಿತ ಕೊಡ್ತಾರೆ ಫ್ರೆಂಡ್ಸ್. ಯಾರು ಮನೇಲಿ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಕೂರೋದಕ್ಕೆ ಹೋಗ್ಬಿಡಿ, ಹೊರಗಡೆನೇ ಆಗಿರಲಿ, ತುಂಬ ಎಜುಕೇಷನ್ ಮಾಡಿದರೆ ಚೆನ್ನಾಗಿ ಕೆಲ್ಸಕ್ಕೆ ಹೋಗಿ ಅಂತ ಕೇಳ್ಕೊತೀನಿ, ಓಕೆನಾ? ಇಷ್ಟೇ ಫ್ರೆಂಡ್ಸ್. ಬನ್ನಿ ಇವಾಗ ಡೋರನ್ನ ಆಟ ಆಡಿಸ್ತಾ ಇದ್ದೀನಿ. ಡೋರಾ ಬರ್ತಡೇ ಬರ್ತಾ ಇದೆ. ಡೋರಾ ಹೆಸ್ರಿಡಬೇಕು, ಏನು ಎತ್ತ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಅವಳು ಹೆಸ್ರಿಡೋದೇ ಹೆವಿ ಕನ್ಫ್ಯೂಸ್ ಆಗ್ತಾಯಿದೆ, ಯಾವ ರೀತಿಯಾಗಿ ಹೆಸ್ರಿಡೋದು ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಸರ್ಚ್ ಮಾಡಿದರೂ ಅದ್ರ ಬಗ್ಗೆ ಸಿಗ್ತಾನೇ ಇಲ್ಲ, ಜಾಸ್ತಿ ನನಗೆ ಇಷ್ಟ ಆಗಿರೋ ಥರ ಸಿಗ್ತಾನೇ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ದೀನಿ ಏನು ಎತ್ತ ಅಂತ, ನನಗಿನ್ನೂ ಗೊತ್ತಿಲ್ಲ. ಓಕೆ, ನಾ ಬನ್ನಿ ಇವಾಗ ಸ್ವಲ್ಪ ಡೋರನ್ನ ಆಟ ಆಡಿಸ್ಕೊಂಡು ಒಳಗಡೆ ಕರ್ಕೊಂಡೋಗಿ ಅವಳಿಗೆ ಊಟ ಮಾಡಿಸ್ಬೇಕು. ಇದು ಬಂದು ಈವ್ನಿಂಗ್ ನಾನು ವಿಡಿಯೋ ಮಾಡ್ತಾಯಿರೋದು. ಈವ್ನಿಂಗ್ ಟೈಮ್ ಸ್ವಲ್ಪ ಅವಳನ್ನ ಚೆನ್ನಾಗಿ ಆಟ ಆಡಿಸ್ಬಿಟ್ರೆ ಚೆನ್ನಾಗಿ ಒಳಗಡೆ ಇರ್ತಾಳೆ. ಇಲ್ಲ ಅಂತಂದರೆ ಈವ್ನಿಂಗ್ ಟೈಮ್ ಕರ್ಕೊಂಡು ಬಂದಿಲ್ಲ ಅಂತಂದರೆ ನೈಟೆಲ್ಲ ಹೊರಗಡೆ ಇರಬೇಕಾಗುತ್ತೆ, ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು. ಡೋರ ನೋಡೋದಕ್ಕೆ ಸೈಲೆಂಟಾಗಿರ್ತಾಳೆ ಫ್ರೆಂಡ್ಸ್. ಅವಳು ಆಫ್ ಕ್ಯಾಮ್ರಾದಲ್ಲಿ ತುಂಬ ವೈಲೆಂಟು, ಇತ್ತೀಚೆಗೆ ತುಂಬ ಸೈಲೆಂಟ್ ಅಂತ ಇದ್ದೆ, ಇವಾಗ ಸ್ವಲ್ಪ ವೈಲೆಂಟ್ ಆಗಿದ್ದಾಳೆ. ಅಕ್ಕನ ಮುಖ ಪರ್ಚೋದು, ಅಕ್ಕನ ಜುಟ್ಟಿಟ್ಕೊಂಡು ಎಳೆಯೋದು, ಅದೆಲ್ಲ ತುಂಬ ತುಂಟಿತನ ಮಾಡ್ತಾ ಇರ್ತಾಳೆ. ಅದೆಲ್ಲ ಆಲ್ಮೋಸ್ಟ್ ಚಿಕ್ಕ ಮಕ್ಕಳು ಕಾಮನಾಗೆ ಮಾಡ್ತಾರೆ. ನಮ್ಮ ಡೋರನು ಹಾಗೆ ಮಾಡ್ತಾ ಇದ್ದಾಳೆ. ಇವಾಗ ನೋಡಿ, ಸಾಂಗು ಆಫ್ ಆಗಿದ ತಕ್ಷಣ ಅದೇ ಬಟನ್ ಪ್ರೆಸ್ ಮಾಡ್ತಾಳೆ ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ, ಒಂದೇ ಸೆಕೆಂಡಿಗೆ ಆಶ್ಚರ್ಯ ಆಗ್ಬಿಡ್ತು. ಯಾವಾಗಲೂ ನಾವು ಬಟನ್ ಪ್ರೆಸ್ ಮಾಡಿಕೊಡ್ತಿದ್ವಿ, ಹುಡಿಕೊಂಬಿಡ್ತಾಳೆ, ಅದು ಎಲ್ಲಿದೆ ಏನು ಅಂತ ಹುಡಿಕೊಂಬಿಡ್ತಾಳೆ. ಇವಾಗ ನೋಡಿ ಆಫ್ ಆಗುತ್ತಾ, ಆಫ್ ಆಗಿದ ತಕ್ಷಣವೇ ನೋಡಿ ಹೆಂಗೆ ಬಟನ್ ಅದುಮ್ತಾಳೆ ಅಂತ. ಅಲ್ಲಿ ಚಿಕ್ಕದಾಗಿ ಪಿಂಕ್ ಕಲರ್ ಬಟನ್ ಕೊಟ್ಟಿದ್ದಾರೆ ನೋಡಿ, ಅಲ್ಲೇ ಅದುಮ್ತಾಳೆ. ಅದೇ ಜಾಗಕ್ಕೆ ಕೈ ಇಟ್ಟು ಅದ್ಮೋದು, ಮತ್ತು ಆ ಸೈಡ್ ಈ ಸೈಡ್ ಏನೇನು ಕೊಟ್ಟಿದ್ದಾರೆ ಅದೆಲ್ಲ ಅವಳೇ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾಳೆ ಡೋರಾ.
ಬನ್ನಿ ಫ್ರೆಂಡ್ಸ್, ಇವಾಗ ಇನ್ನೇನು ಇಲ್ಲ, ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ. ನಾನು ಸ್ವಲ್ಪ ಬೇರೆ ಕಡೆ ಕಾನ್ಸಂಟ್ರೇಷನ್ ಕೊಡ್ತಿರೋದ್ರಿಂದ ಮತ್ತು ಮನೆ ಕಡೆ ಎಲ್ಲ ಆಗ್ತಾಯಿದೆ, ಬರ್ತಡೇ ಬರ್ತಾಯಿದೆ, ಏನು ಮಾಡಬೇಕು ಏನು ಫುಲ್ಲು ಡೆಕೋರೇಷನ್ ಮಾಡಿ ಮನೆಯಲ್ಲೇ ಮಾಡೋದಾ ಅಥವಾ ಬೇರೆ ಕಡೆ ಮಾಡೋದಾ ಅದೆಲ್ಲ ಏನೋ ನಡೀತಾ ಇದೆ. ಯಾರಾದರೂ ತೀರ್ಪಳೆ ಹೆಬ್ಬಗೋಡಿಲಿ ಇದ್ದೀರಾ ಅಂತಂದರೆ ಖಂಡಿತ ಬನ್ನಿ. ನೀವೇ ಬರ್ತೀನಿ ಅಂತ ಹೇಳಿದ್ರಿ, ಡೋರಾ ನೋಡಬೇಕು ಸಿಸ್ಟರ್, ನಿಮ್ಮ ನೋಡಬೇಕು, ನಿಮ್ಮ ಫ್ಯಾಮಿಲಿ ನೋಡಬೇಕು ಅಂತ ಹೇಳ್ತಾಯಿದ್ರಿ. ಹಾಗಾಗಿ ಖಂಡಿತ ಬನ್ನಿ ಡೋರಾ ಬರ್ತಡೇ ದಿನ. ತುಂಬ ದೂರ ಇದ್ದರೆ ಬರೋದಕ್ಕಾಗೋದಿಲ್ಲ ಖಂಡಿತ. ಯಾರಾದರೂ near by Hebbagodi, Electronic City, Veerasandra, Bommasandra ಆ ರೀತಿಯಾಗಿ ಇರೋರು ಖಂಡಿತ ಬನ್ನಿ, ಏನು ತೊಂದರೆ ಇಲ್ಲ. ಡೋರಾ ಬರ್ತಡೇ ಬಂದು ಜೂನ್ 6ಗೆ ಇರೋದು. ಯಾರಾದರೂ ಬರ್ತೀನಿ ಅಂತಂದರೆ ಇವಾಗಲೇ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದಕ್ಕೆಲ್ಲ ಊಟ ಎಲ್ಲ ಅರೇಂಜ್ ಮಾಡಬೇಕಾಗುತ್ತೆ ಅಲ್ವಾ, ಮನೇಲೇ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಕ್ಯಾಟ್ರಿನ್ ಅವ್ರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಫುಲ್ಲು ಇನ್ನು ಮುಂದೆ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಅದು ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಾಗುತ್ತೆ. ಮಕ್ಕಳಿಗೋಸ್ಕರ, ಅವ್ರ ಖುಷಿಗೋಸ್ಕರ ಅಂತಂದರೆ ಡೋರಾಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ವಾ, ಹೆಂಗೆ ಮಾಡಿದರೂ ಸರಿ ಹೋಗುತ್ತೆ. ತುಂಬ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್, ಓಕೆನಾ? ಬರ್ತೀವಿ ಅಂತಂದರೆ ನೀವು ಇವಾಗಲೇ ಕಮೆಂಟ್ ಮಾಡಬೇಕಾಗುತ್ತೆ. ಯಾವುದಕ್ಕೂ ನಾವು ಊಟ ಅರೇಂಜ್ ಮಾಡೋದಕ್ಕೆ ಜಾಸ್ತಿ ವೇಸ್ಟ್ ಮಾಡಬಾರ್ದು ಅಲ್ವಾ. ಹಾಗೆ ಯಶಿಕಾ ಬರ್ತಡೆಗೆ ತುಂಬ ವೇಸ್ಟ್ ಮಾಡಿದ್ವಿ. ಹಾಗಾಗಿ ಸ್ವಲ್ಪ ನೀವು ಬರ್ತೀನಿ ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿದರೆ ನಮಗೆ ಇಷ್ಟು ಮೆಂಬರ್ಸ್ ಬರ್ತಾರೆ ಅಂತ ನಾವು ಕೊಡೋದಕ್ಕೆ, ಲೆಕ್ಕ ಕೊಡೋದಕ್ಕೆ ಸರಿ ಹೋಗುತ್ತೆ. ಇಷ್ಟು ಡೋರಾ ಬರ್ತಡೇ ನಡೀತಾ ಇದೆ ಫ್ರೆಂಡ್ಸ್. ಆ ಡೋರಾ ನೋಡಿ ಎಲ್ಲಿವರೆಗೂ ಎದ್ದೊಳ್ತಾಳೆ ಏನೋ ಅಂತ ಕೇಳಿದ್ರಲ್ವ, ನೋಡಿ ಹೆಂಗೆ ಅವಳು ಮಂಡಿ ಕಾಲು ಈ ರೀತಿಯಾಗಿ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ, ದಬಾರ್ ಅಂತ ಬಿದ್ದೋಗ್ಬಿಡ್ತಾಳೆ. ಇನ್ನೂ ಚಡ್ಡಿ ಹಾಕಿರಲಿಲ್ಲ, ಮುಂಚೆಲ್ಲ ಚೆನ್ನಾಗಿತ್ತು, ಒಂಥರ ಎದ್ದು ಕುತ್ಕೊಳ್ಳೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು. ಅವಳಾಗವಳೆ ತಾನಾಗಿ ತಾನೇ ಎದ್ದೊಳ್ತಾಳೆ ಫ್ರೆಂಡ್ಸ್. ಆ ಜಾಸ್ತಿ ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬೇಡಿ, ನಿಮ್ಮ ಮಕ್ಳಿಗೂ ಸಹಿತ. ನಾನು ಇದಕ್ಕೆ ಟೆನ್ಷನ್ನೇ ತೊಗೊಂಡಿಲ್ಲ. ಡಾಕ್ಟರ್ ಏನು ನಾರ್ಮಲ್ ಇದೆ ಅಂತ ಹೇಳ್ತಾರಲ್ಲ, ಮಗು ನಾರ್ಮಲ್ ಇದ್ದರೆ ಏನೂ ಆಗೋದಿಲ್ಲ. ಆಮೇಲೆ ಡಾಕ್ಟರ್ ನಾರ್ಮಲ್ ಇಲ್ಲ ಅಂದರೆ ಆಮೇಲೆ ಟೆನ್ಷನ್ ತಗೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಡಾಕ್ಟರ್ ಹೇಳಿದ್ರು ಒಂದೊಂದು ತಾಯಂದಿರು ತುಂಬ ಟೆನ್ಷನ್ ತೊಗೊಳ್ತಿರ್ತಾರೆ, ಅದ್ರ ಬಗ್ಗೆ ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡಿ. ನಮ್ಮ ಡೋರನ್ನು ಅಷ್ಟೇ ನಿಧಾನಕ್ಕೆ ನಡೀತಾಳೆ. ಈ ಟೈಮಲ್ಲಿ ನಮ್ಮ ಯಶಿಕಾ ಬಂದು ನೀವು ಆಲ್ಮೋಸ್ಟು ಒಂದು ವರ್ಷದ ಬರ್ತಡೇ ಯಶಿಕಾ ನೋಡ್ಬೋದು. ಅವಳು ಆಲ್ಮೋಸ್ಟ್ ಎದ್ದು ಗೊಂಬೆ ಎಲ್ಲ ಅಷ್ಟು ದೊಡ್ಡ ಗೊಂಬೆ ಎಲ್ಲ ಗಿಫ್ಟ್ ಕೊಟ್ಟಿದ್ದೆಲ್ಲ ಓಡಾಡ್ತಾಯಿದ್ಲು, ಚೆನ್ನಾಗಿ ಓಡಾಡ್ತಾಯಿದ್ಲು. ಈ ಮಗು ಸ್ವಲ್ಪ ನಿಧಾನ, ಏನು ಮಾಡೋದಕ್ಕಾಗೋದಿಲ್ಲ, ಓಕೆನಾ. ಇವಾಗ ರಾಗಿ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಮ್ಮಂಗೆ ರಂಗಂಗೆ ತುಂಬ ಹೆಲ್ದಿಯಾಗಿರೋ ಫುಡ್ಡನ್ನು ಇತ್ತೀಚೆಗೆ ಮಾಡ್ತಾಯಿದ್ದೀನಿ. ಮುಂಚೆ ಆಗಿದ್ರೆ ಬರೀ ಸ್ವಲ್ಪ ನನಗೇನು ಇಷ್ಟನೋ ಆಯಿಲ್ ಫುಡ್ಡೇ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಇವಾಗ ಹಂಗಲ್ಲ, ಈ ಥರದ್ದೆಲ್ಲ ಹೆಲ್ದಿಯಾಗಿರೋ ಫುಡ್ಡನ್ನೇ ಮಾಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿ ದೋಸೆ ಚೆನ್ನಾಗಿ ಬರಬೇಕು ಅಂತಂದರೆ ಏನು ಮಾಡಿ ಅಂತಂದರೆ 1 ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡೆ, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಇಲ್ಲ ಅಂತಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟು ಆಗೋದಿಲ್ಲ, ಹೊಟ್ಟೆ ನೋವು ಬರುತ್ತೆ ಅಂತಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ಉಪ್ಪು ಸೋಡಾ ಹಾಕ್ಕೊಳ್ಳಿ, ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಸೋಡಾ ಹಾಕ್ಕೊಳ್ಳೋದಿಲ್ಲ, ಸೋಡಾ ಹಾಕ್ಕೊಂಡು ನೋಡಿ ಸೂಪರಾಗಿ ಬರುತ್ತೆ. ಒಂಥರ ದೋಸೆ ಹೆಂಗೆ ಬರುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾವ ರೀತಿಯಾಗಿ ಅಂತ ಅಂದರೆ ಮಸಾಲೆ ದೋಸೆ ಥರನೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಒಂದು ಸಡನ್ನಾಗಿ ತಿಂದ್ಬಿಟ್ಟೆ, ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು.
ತಿಂದು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೋಡಿ, ಹಿಟ್ಟು ಎಲ್ಲಿವರೆಗೂ ಕಲಿಸ್ಕೋಬೇಕು ಅಂದರೆ ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗುತ್ತೆ. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗೂ ಬೇಡ, ಇಷ್ಟು ಇದ್ದರೆ ಸಾಕಾಗುತ್ತೆ. ನಾವು ದೋಸೆ ಬ್ಯಾಟರ್ ಹೇಗೆ ರೆಡಿ ಮಾಡ್ಕೊಳ್ತೀವಿ ಅಷ್ಟು ರಾಗಿ ಬ್ಯಾಟರ್, ಮೈದಾ ಬ್ಯಾಟರ್ ಆ ರೀತಿಯಾಗಿ ರೆಡಿ ಮಾಡ್ಕೊಳ್ಬೋದು. ದೋಸೆ, ಟೊಮೆಟೊ ಗೊಜ್ಜು ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಟಿಫನ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ಇದು ಬಂದು ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಬರ್ತೀರಾ ದಯವಿಟ್ಟು ಇವಾಗಲೇ ಕಮೆಂಟ್ ಮೂಲಕ ತಿಳಿಸಿ, ನಾವು ಬರ್ತಾ ಇದ್ದೀವಿ ಡೋರಾ ಬರ್ತಡೆಗೆ ಅಂತ ಹೇಳಿದರೆ ನಾನು ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ. ಓಕೆನಾ? ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹಣ್ಣು ಜ್ಯೂಸ್ ಮಾಡ್ತಾ ಇದ್ವಿ ನೋಡಿ. ಇದು ಬಂದು ಏನಪ್ಪ ಅಂತಂದರೆ ಕರ್ಬೂಜ ಹಣ್ಣಿನ ಜ್ಯೂಸು ದೊಡ್ಡ ತೊಗೊಂಬಂದಿದ್ರು, ಅದೆಲ್ಲ ಜ್ಯೂಸು ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ನಿಮಗೆ ಹೆಲ್ಪ್ಫುಲ್ ಆಗಿರೋ ವಿಡಿಯೋ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ. ನಾನು ಸ್ವಲ್ಪ ಇವಾಗ ಇತ್ತೀಚೆಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಿರೋ ವಿಡಿಯೋ ಮಾಡೋಣ, ಸುಮ್ಮ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಹೋಗಬಾರ್ದು ಅಂತ ಅದಕ್ಕೆ ಹಿಂದೆ ಮುಂದೆ ಮಾಡ್ತಾಯಿದ್ದೀನಿ. ಆ ಥರ ಸುಮ್ಮ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಡೈಲಿ ವಿಡಿಯೋ ಮಾಡ್ತಾಯಿದ್ದೆ. ಅದಕ್ಕೆ ಒಂದೊಳ್ಳೆ ಇನ್ಫಾರ್ಮೇಷನ್ ತೊಗೊಂಬರ್ಬೇಕು ಅಂತ ತೊಗೊಂಬಂದಿದ್ದೀನಿ ನಿಮ್ಮ ಮುಂದೆ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಯಾವ ರೀತಿಯಾಗಿ ಕಂಟೆಂಟ್ ಬೇಕು ಮತ್ತು ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳಿ, ಆನ್ಸರ್ ಖಂಡಿತ ಮಾಡ್ತೀನಿ. ಓಕೆನಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಇಷ್ಟಿನವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ದೀರ ಅವರೆಲ್ರಿಗೂ ಸಹಿತ ಲಾಟ್ಸ್ ಆಫ್ ಲವ್ you. ಇನ್ನು ಮುಂದೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರ ಅವರೆಲ್ರಿಗೂ ಸಹಿತ ಲಾಟ್ಸ್ ಆಫ್ ಲವ್ you ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye bye, tata, lots of love you, God bless you, bye.